Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬಾಣಂತಿಯರು ವರಮಹಾಲಕ್ಷ್ಮಿ ಹಬ್ಬ ಮಾಡ್ಬೋದಾ ಅಂತ ತುಂಬ ಜನ ಕ್ವೆಶನ್ಸ್ ಕೇಳಿದ್ದೀರಾ. ಸೊ ಯಾರು ಮಾಡಬಹುದು, ಯಾರು ಮಾಡಬಾರ್ದು, ಯಾವ ಸಮಯ ಎಲ್ಲ ಪ್ರತಿಯೊಂದು ಹೇಳ್ತೀನಿ ನಾನು. ಸೊ ಈಗ ನಿಮಗೆ ಡೆಲಿವರಿ ಆಗಿದೆ ಅಂತಂದರೆ ಆಲ್ಮೋಸ್ಟ್ ಟೂ ಮಂತ್ವರೆಗೂ ಬ್ಲೀಡಿಂಗ್ ಇದ್ದೇ ಇರುತ್ತೆ. ಸೊ ಅದನ್ನು ನೋಡ್ಕೊಳ್ಳಿ. ಯಾಕಂದರೆ ಹಬ್ಬ ಮಾಡಬೇಕು ಅಂದರೆ ಶುದ್ಧಬದ್ಧವಾಗಿರಬೇಕು, ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಆ್ಯಂಡ್ ನೆಕ್ಸ್ಟು ಹಬ್ಬಕ್ಕೆ ಎದ್ದು ಓಡಾಡಬೇಕು, ತುಂಬ ಬಗ್ಗಿ ಎದ್ದೊಳ್ಬೇಕು, ಐಟಮ್ಸ್ನೆಲ್ಲ ಪರ್ಚೇಸ್ ಮಾಡ್ಕೊಂಬರ್ಬೇಕು, ಅಡುಗೆಗಳನ್ನ ಮಾಡಬೇಕು, ದೇವ್ರ ಪೂಜೆ ರೂಮ್ಗೆ ಕೂತ್ಕೊಂಡು ಪೂಜೆ ಮಾಡಬೇಕು. ಸೊ ಇಂಥವೆಲ್ಲ ಪ್ರೊಸೀಜರ್ ಇರೋದ್ರಿಂದ ಶುದ್ಧಬದ್ಧವಾಗಿರೋರು ಮಾಡಬೇಕು, ಕರೆಕ್ಟಾ? ಸೊ ಎಲ್ಲ ಸ್ವಲ್ಪ ಶಕ್ತಿಯುತವಾಗಿ ಗಟ್ಟಿಮುಟ್ಟಿಯಾಗಿ ಇರುವಂಥವ್ರು ಮಾಡಬೇಕು. ವೀಕ್ನೆಸ್ ಆಗಿ ವೀಕ್ ಆಗಿ ಬೇಬಿನ ಹೆತ್ತ ಮೇಲೆ ಸ್ವಲ್ಪ ವೀಕ್ ಆಗಿರ್ತದೆ ದೇಹ ಅಲ್ವಾ? ಸೊ ಅಂಥವರು ಮಾಡಲೇಬೇಕು ಅಂತ ಏನಿಲ್ಲ. ಸೊ ಪೀರಿಯಡ್ಸ್ ಬಂದು ಅಂದರೆ ಆಫ್ಟರ್ ಡೆಲಿವರಿ ಟೂ ಮಂತ್ವರೆಗೂ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಬ್ಲೀಡಿಂಗ್ ಹೋಗೇ ಹೋಗುತ್ತೆ ಅಲ್ವಾ? ಸೊ ಕೆಲವ್ರಿಗೆ ನಿಂತೋಗಿರುತ್ತೆ, ಕೆಲವ್ರಿಗೆ ಹೋಗ್ತಾ ಇರುತ್ತೆ. ಸೊ ಅದು ಮುಟ್ಟು ಅಂತಲೇ ಅರ್ಥ. ಆ್ಯಂಡ್ ನೆಕ್ಸ್ಟು ತ್ರೀ ಮಂತ್ವರೆಗೂ ತುಂಬಾ ಬಾಡಿ ಬಂದು ಸುಸ್ತಾಗ್ಬಿಟ್ಟಿರುತ್ತೆ. ಆಲ್ಮೋಸ್ಟ್ ಈಗ ಬಂದು ನಿಮಗೆ ಪೀರಿಯಡ್ಸ್ ಇಲ್ಲ, ಸಿಕ್ಸ್ತ್ ಮಂತ್ ಆಗಿದೆ, ಮಗು ಹಾಲು ಕುಡಿತಿದೆ, ಆದರೆ ನಾನು ಸ್ಟ್ರಾಂಗ್ ಆಗಿದ್ದೀನಿ, ನನಗೆ ಯಾವುದೇ ರೀತಿ ಪೀರಿಯಡ್ಸ್ ಇಲ್ಲ, ನಾನು ಮಾಡ್ಕೋಬೋದಾ ಅಂದರೆ ಧಾರಾಳವಾಗಿ ಮಾಡ್ಕೊಳ್ಳಿ. ಯಾಕಂದರೆ ವ್ರತಗಳನ್ನ ಆಚರಿಸ್ಬೇಕಾಗತ್ತೆ. ಕೆಲವ್ರು ಬಂದು ಹೊಟ್ಟೆ ಹಸ್ಬಿಟ್ಟು ಅಂದರೆ ಉಪವಾಸ ಇದ್ದು ಮಾಡ್ತಾರೆ, ಅಡುಗೆಗಳನ್ನೆಲ್ಲ ಮಾಡ್ತಾರೆ. ಸೊ ಅದಕ್ಕೆಲ್ಲ ನಿಮಗೆ ತಾಕತ್ತಿದೆ, ನಾನು ಮಾಡ್ಕೊಳ್ತೀನಿ, ನಂಗೆ ಶಕ್ತಿ ಇದೆ ಅನ್ನೋರು ಪೀರಿಯಡ್ಸ್ ಇಲ್ಲ ಅಂತಂದರೆ, ನೀವು ಸಿಕ್ಸ್ತ್ ಮಂತ್ ಆಗಿದೆ ಅಂತಂದರೆ ಸಿಕ್ಸ್ ಮಂತ್ ಆಫ್ಟರ್ ನೀವು ಬಂದು ಮಾಡ್ಕೊಳ್ಳಿ. ಯಾವುದೇ ರೀತಿ ಜಾಸ್ತಿ ಸ್ಟ್ರೈನ್ ಮಾಡ್ಕೊಳ್ದೆ, ಹೆವಿಯಾದಂಥ ಒಂದು ತೊಂದರೆ ಬಗ್ಗಿ ಎದೊಳೋದು ಕೆಲಸಗಳು ಹೆಚ್ಚಿಗೆ ಮಾಡ್ಕೊಳ್ದೆ ಸಿಂಪಲಾಗಿ ನೀವು ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಆದರೆ ನಾನು ತುಂಬ ಟಯರ್ಡಾಗಿದ್ದೀನಿ, ನನಗೆ ತುಂಬ ಟಯರ್ಡ್ ಫೀಲ್ ಇದೆ, ಆದರೆ ಸಿಕ್ಸ್ತ್ ಮಂತ್ ಆಗಿದೆ, ನಾನು ಟಯರ್ಡಾಗಿ ಫೀಲ್ ಆಗ್ತಾಯಿದ್ದೀನಿ, ನಾನು ಮಾಡ್ಬೋದಾ, ಕಂಪಲ್ಸರಿ ಮಾಡಬೇಕಂದ್ರೆ ಆ ರೀತಿ ಎಲ್ಲ ಏನೂ ಇಲ್ಲ. ನೀವು ಧಾರಾಳವಾಗಿ ಮನೇಲಿ ಸಿಂಪಲಾಗಿ ಪೂಜೆ ಮಾಡ್ಕೊಳ್ಳಿ, ದೇವ್ರನ್ನ ಕೂರಿಸಿನೇ ಮಾಡಬೇಕು ಅಂತ ಏನೂ ಇಲ್ಲ. ಯಾಕಂದರೆ ಅಚ್ಚುಕಟ್ಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಮಗುನ ನೋಡ್ಕೋಬೇಕು, ಕೋಲ್ಡ್ ಆಗಿಬಿಡತ್ತೆ, ಜ್ವರ ಬರುತ್ತೆ, ನಿಮಗೆ ತೊಂದರೆ ಆಗುತ್ತೆ. ಸೊ ಇಂಥದ್ದೆಲ್ಲನೂ ಹೆವಿ ವರಿ ಮಾಡ್ಕೊಳ್ಳೋದು ಬೇಡ. ಮೇ ಬಿ ಸಿಕ್ಸ್ತ್ ಮಂತ್ ಆಗಿದೆ ಅಂತಂದರೆ ಆರೋಗ್ಯವಾಗಿದ್ದೀರಾ, ಯಾವುದೇ ರೀತಿ ಪೀರಿಯಡ್ಸ್ ಇಲ್ಲ ಅಂದರೆ ಮಾಡ್ಕೊಳ್ಳಿ. ಇಲ್ಲ ನನಗೆ ತೊಂದರೆ ಇದೆ ಅಂತಂದರೆ ಏನು ಪರವಾಗಿಲ್ಲ, ಬರೋ ವರ್ಷ ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ, ಓಕೆನಾ? ಸೊ ಅಯ್ಯೋ ಮಾಡಲಿಲ್ವಲ್ಲ ಅಂತೆಲ್ಲ ಅಂದ್ಕೊಳ್ಳೋಕೆ ಹೋಗಬೇಡಿ, ಭಯ ಪಡೋಕ್ಕೆ ಹೋಗಬೇಡಿ. ಶುದ್ಧಬದ್ಧವಾಗಿ ಮಾಡ್ಕೋಬೋದು. ಟಯರ್ಡ್ ಇಲ್ಲ ಅಂತಂದರೆ ಮಾಡ್ಕೋಬೋದು, ಅಷ್ಟೇನೇನಿಲ್ಲ. ಆಲ್ಮೋಸ್ಟ್ ತ್ರೀ ಮಂತ್ವರೆಗೂ ಬಾಣಂತಿಯರು ಮಾಡಬಾರ್ದು ಅಂತಾರೆ, ನೋಡ್ಕೊಳ್ಳಿ. ನಿಮಗೆ ಗೊತ್ತಿರೋ ಪೂಜಾರಿಗಳು ಯಾರಾದರೂ ಇದ್ದರೆ ಅವ್ರನ್ನ ಕೇಳಿಬಿಟ್ಟು ನೀವು ಇನ್ನೊಂದು ಸಜೆಷನ್ನ ನೀವು ಸೆಕೆಂಡ್ ಒಪಿನಿಯನ್ನ ತಗೊಳ್ಳಿ. Okay friends, take care, bye.